ಒಂದೊಮ್ಮೆ ಒಂದು ಹಳ್ಳಿಯಲ್ಲಿ ಒಂದು ಹಳೆಯ ಬಾವಿ ಇದ್ದಿತು. ಆ ಬಾವಿಯಲ್ಲಿ ನೀರಿಲ್ಲ. ಆದರೆ ಅಲ್ಲಿ ಒಂದು ದೊಡ್ಡ ಹಾವು ತನ್ನ ಮನೆಯಂತೆ ವಾಸಿಸುತ್ತಿತ್ತು. ಹಾವಿನ ಹೆಸರು ನಾಗು ಅಂತ. ನಾಗು ಬಹಳ ಚತುರ, ಆದರೆ ಅಹಂಕಾರಿ ಸಹ ಆಗಿತ್ತು. ಹಳ್ಳಿಯ ಜನರು ಆ ಬಾವಿಯ ಬಳಿಗೆ ಹೋಗೋದೇ ಬಿಟ್ರು. ಏಕೆಂದರೆ ಹಾವು ಯಾರಾದ್ರೂ ಹತ್ರ ಬಂದ್ರೆ ಸಿಟ್ಟು ಮಾಡಿಕೊಂಡು ಹಪ್ಪಿಡುತ್ತಿತ್ತು. ಒಂದು ದಿನ ಹಳ್ಳಿಯ ಅಕ್ಕಪಕ್ಕದ ಹಳ್ಳಿಗಳಿಂದ ಹಲವಾರು ಹಕ್ಕಿಗಳು ಬಂದು ಅಲೆಮಾರಿ ಆಗುತ್ತಿದ್ದಾಗ ಒಂದು ನವಿಲು ಆ ಬಾವಿಯ ಹಿಂಡು ಮೇಲೆ ಬಂದು ಕೂತು ಕೊಂಚ ವಿಶ್ರಾಂತಿ ತೆಗೆದುಕೊಳ್ಳಲು ಪ್ರಾರಂಭಿಸಿತು. ಆದರೆ ನಾಗು ತನ್ನ ಬಾವಿಗೆ ಯಾರೂ ಬರಬಾರದು ಎನ್ನುವ ಅಹಂಕಾರದಿಂದ ನವಿಲಿಗೆ ಕಿರುಚಿ, "ಇದು ನನ್ನ ಮನೆ, ನೀನು ಇಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳಲು ಬಾರದು" ಎಂದು ಚಿಮ್ಮಿತು. ನವಿಲು ಬುದ್ಧಿವಂತ. ಅದು ಶಾಂತಿಯುತವಾಗಿ ಉತ್ತರಿಸಿತು, "ನಾನು ಈ ಜಾಗವನ್ನು ನಾಶ ಮಾಡಲು ಬಂದಿಲ್ಲ. ನಾನು ಹಕ್ಕಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ಹಾರಿ ಹೋಗುತ್ತೇನೆ. ಈ ಜಗತ್ತು ಎಲ್ಲರದ್ದು. ನೀನೂ ಇರಬಹುದು, ನಾನೂ ಇರಬಹುದು." ಆದರೆ ಹಾವು ಕೇಳಲೇ ಇಲ್ಲ. ಇದು ನಿನ್ನದಲ್ಲ, ನನ್ನದಷ್ಟೇ ಎಂದು ಹಾವಿನ ಅಹಂಕಾರ ಬೆಳೆಯಿತು. ಇದರಿಂದ ಹಳ್ಳಿಯ ಜಂತುಗಳು ಹಾಗೂ ಪಕ್ಷಿಗಳು ಇನ್ನು ಮುಂದೆ ಆ ಭಾಗದತ್ತ ಹೋಗಲು ಹೆದರುತ್ತಿದ್ದರು. ಇದೇ ಸಮಯದಲ್ಲಿ ಹಳ್ಳಿಗೆ ಒಂದು ಬಡ ಬ್ರಾಹ್ಮಣ ಬಂದು ಕೊಂಚ ವಿಶ್ರಾಂತಿ ಪಡೆಯಲು ಬಾವಿಯ ಹತ್ತಿರ ಕುಳಿತ. ಅವನಿಗೆ ಗೊತ್ತಿರಲಿಲ್ಲ ಅಲ್ಲಿ ಹಾವು ಇದೆ ಎಂದು. ಹಾವು ಬಂದು ಸಿಟ್ಟಿನಿಂದ ಹೇಳಿತು, "ಇದು ನನ್ನ ಬಾವಿ, ಇಲ್ಲಿ ಯಾರೂ ಕುಳಿತುಕೊಳ್ಳಬಾರದು." ಆ ಬ್ರಾಹ್ಮಣ ನಗು ಮಾಡಿ ಹೇಳಿದ, "ಈ ಬಾವಿಯನ್ನು ನೀನು ನಿರ್ಮಿಸಿದೀಯೇ? ಇಲ್ಲ. ಈ ಜಗತ್ತಿನಲ್ಲಿ ಯಾವುದೂ ನಿನ್ನದೇನಲ್ಲ. ಎಲ್ಲವನ್ನೂ ಒಟ್ಟಾಗಿ ಹಂಚಿಕೊಳ್ಳಬೇಕು. ಏಕೆಂದರೆ ಸಹಜವಾಗಿ ನಾವು ಒಟ್ಟಾಗಿ ಬಾಳಬೇಕಾಗಿದೆ." ಈ ಮಾತುಗಳೇ ಹಾವಿಗೆ ದೊಡ್ಡ ಪಾಠವಾಯಿತು. ಅಹಂಕಾರದಿಂದಲೇ ಅದು ಎಲ್ಲರಿಗೂ ಶತ್ರುವಾಗಿತ್ತಾಯಿತು. ಆದರೆ ಈ ಬಡ ಬ್ರಾಹ್ಮಣ ಶಾಂತಿಯಿಂದ ಮಾತನಾಡಿದ ಮಾತುಗಳು ಹಾವಿನ ಮನಸ್ಸು ಬದಲಿಸಿದವು. ಆಗಿನಿಂದ ಹಾವು ತನ್ನ ಬಾವಿಗೆ ಬರುವ ಪ್ರಾಣಿಗಳಿಗೆ ಕೋಪಗೊಳ್ಳದೆ ಶಾಂತಿಯುತವಾಗಿ ಸಹವಾಸ ಮಾಡಲಾರಂಭಿಸಿತು. ಹಳ್ಳಿಯ ಜನರು ಮತ್ತೆ ಬಾವಿಯ ಹತ್ತಿರ ಬರತಲಾರಂಭಿಸಿದರು. ಹಾವು ಅರ್ಥ ಮಾಡಿಕೊಂಡಿತು, ಸಹವಾಸವಿಲ್ಲದೆ ಜೀವವಿಲ್ಲ. ಪಾಠ: ಅಹಂಕಾರದಿಂದ ಸ್ನೇಹ ಸಿಗದು. ಈ ಜಗತ್ತು ಎಲ್ಲರದ್ದು. ಸಹವಾಸ, ಸಹಾನುಭೂತಿ ಮತ್ತು ಶಾಂತಿಯು ನಮ್ಮನ್ನು ನಿಜವಾಗಿ ದೊಡ್ಡವರಾಗಿಸುತ್ತವೆ.